ಸರ್, ನಮ್ಮ ಪ್ರೀತಿಯ ರಾಮು ಸಿನಿಮಾ ಬಹಳ ಅಚ್ಚುಕಟ್ಟಾದಂಥ ಸಿನಿಮಾ. ಆ, ಕೆಲವು ಒಂದು ವರ್ಗದ ಜನ ದರ್ಶನ್ ಸರ್ ಆಕ್ಟ್ರಾ, ದರ್ಶನ್ ಸರ್ ಆಕ್ಟಿಂಗ್ ಮಾಡಕ್ ಬರುತ್ತಾ ಅಂತ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ. ಬಹುಶಃ ಅವ್ರಿಗೆಲ್ಲ ನಮ್ಮ ಪ್ರೀತಿ ರಾಮು ಸಿನಿಮಾ ಬಂದಾಗ ಹುಟ್ಟೇ ಇರಲ್ಲ ಅನ್ಸುತ್ತೆ. ಸೊ ನಮ್ಮ ಪ್ರೀತಿ ರಾಮದಲ್ಲಿ ಆ, ತುಂಬಾ ಸ್ಟ್ರಗಲ್ ಆಗಿ ತುಂಬಾ ಆ ಒಬ್ಬ ಆರ್ಟಿಸ್ಟ್ ತನ್ನಲ್ಲಿ ಇರ್ತಕ್ಕಂಥ ಚಲನವಲನ ಬೇರೆ ರೀತಿ ತೋರ್ಸೋದಿದೆಯಲ್ಲ, ಅದು ತುಂಬಾ ಕ್ರಿಯೇಟಿವಿಟಿ ಇರಬೇಕು. ಸೊ ಅದ್ರಲ್ಲಿ ಅವ್ರು ಆಲ್ರೆಡಿ ಪ್ರೂವ್ ಮಾಡಿರೋರು I am actor ಅಂತ. ಸೊ ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಹೆಚ್ಚಾಗಿ ಈ ಸಿನಿಮಾ ತುಂಬಾ ನೆನಪುಗಳನ್ನ ಕೊಡುತ್ತೆ ನನಗೆ. ಯಾಕಂತಂದ್ರೆ ನಾನು ಮೊದಲು ಟೈಮು ಸ್ಕೂಲಲ್ಲಿ ನಾಕಣ ಲೋಕವನ್ನ ಸಾಂಗ್ ಇದ್ರೆ ನನ್ನ ಹೆಸರಾಗಿತ್ತು, ಸೇತು ಒಬ್ಬ ಸಿಂಗರ್, ಅದ್ಭುತವಾದ ಸಿಂಗರ್ ಅಂತೇಳಿ. ಸೊ ಆಗ ಇದೇ ಕೊರೋನಾ ಬಂದಾಗ ಪ್ರಾಣಿಗಳು ಹಸಿವಿನಲ್ಲಿ ಸತ್ತಾಗ ಸರ್ಕಾರಗಳು ನಿದ್ದೆಯಲ್ಲಿದ್ವು, ಹಣ ಇದ್ದವ್ರು ನಿದ್ದೆಯಲ್ಲಿದ್ರು, ತುಂಬಾ ಜೋರಾಗಿ ಮಾತಾಡೋರು, ತುಂಬಾ ಲೌಡಾಗಿ ಮಾತಾಡೋರು, ಯಾರು who is the D boss ಅಂತ ಹೇಳೋರು, ಅವ್ರು ನಿದ್ರೆ ಮಾಡ್ತಾ ಇದ್ರು. ಸೊ ಹಾಗಾಗಿ ಅವಾಗ ಒಂದೇ ಒಂದು ಕೂಗು ಡಿ ಬಾಸ್ ಅಭಿಮಾನಿಗಳಿಗೆ, ಅವ್ರಿಗೆ ಈ ತರ ಒಂದು ಪ್ರಾಣಿಗಳ ಸಮಸ್ಯೆಗಳಿದೆ, ಆಹಾರ ಇಲ್ಲದೆ ಪರದಾಡ್ತಾ ಇದ್ದಾವೆ, ನಿಮ್ ಸಹಾಯ ನನಗೆ ಬೇಕು ಅಂದಾಗ ಕೋಟಿ ಕೋಟಿ ಎರ್ದು ಬಂದ್ಬಿಡುತ್ತೆ. ಸೊ ಅದು ಆ ಡಿ ಬಾಸ್ಗಿರೋ ತಾಕತ್ತು. ಸೊ ಹಾಗಾಗಿ ತುಂಬಾ ಹೆಮ್ಮೆ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳಿಗೆ ಬಂದು ಅವ್ರಿಗೆ ಸಿನಿಮಾ ನೋಡೋದು ಹೊಸದೇನಲ್ಲ ಸರ್. ಇನ್ನು ಹತ್ತು ಸಿನಿಮಾ ರೀ ರಿಲೀಸ್ ಆದ್ರೂ ಜನ ಬಂದೇ ಬರ್ತಾರೆ, ಯಾಕಂದ್ರೆ ಅವ್ರ ನೇಮ್ಗಿರೋ ಬ್ರ್ಯಾಂಡ್ ಅದು. ಇಷ್ಟು ಸ್ವಾತಿ ಮುತ್ತು ತಗೋಬೋದು, ಸುದೀಪ್ ಸರ್ ಅದ್ಭುತವಾಗಿ ನಟನೆ ಮಾಡಿ ತೋರಿಸಿದ್ದಾರೆ ಅಲ್ವಾ? ಇನ್ನು ಪುನೀತ್ ಸರ್ ಬಾಲ್ಯದಿಂದನೇ ಅದ್ಭುತವಾದ ನಟ, ನ್ಯಾಷನಲ್ ನ್ಯಾಷನಲ್ ಅವಾರ್ಡ್ ಆಕ್ಟರ್ ಅವರು, ತುಂಬಾ ನಟರಿದ್ದಾರೆ. ಸೊ ಹಂಗಾಗಿ ಅದ್ರಲ್ಲಿ ಹೊಸತನ ಏನಿಲ್ಲ. ಸೊ ಇವರೆಲ್ಲ ಪಕ್ಕ ಆಕ್ಟರ್ಗಳಾಗಿರೋದಕ್ಕೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರೋದಕ್ಕೆ ಇವ್ರ ಇವ್ರದ್ದೆಲ್ಲ ಸಿನಿಮಾಗಳು ರಿಲೀಸ್ ಆದ್ರೂ ಜನ ಬಂದು ನೋಡ್ತಾ ಪ್ರೋತ್ಸಾಹ ಮಾಡ್ತಾರೆ. ಎಸ್ಪೆಷಲಿ ದರ್ಶನ್ ಸರ್ ಸಿನಿಮಾ ಅಂದಾಗ ಸ್ವಲ್ಪ ಅಭಿಮಾನಿಗಳು ಬಹಳ ಖುಷಿಯಿಂದ ಬಂದು ನೋಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ. ಅದು ತುಂಬಾ ಹೆಮ್ಮೆ ಇದೆ.
ಸಿನಿಮಾದಲ್ಲಿ.